ಗೌಡ್ರ ಜೊತೆಗೆ ನಾನು ಮತ್ತು ನಮ್ಮ ಸ್ಥಳೀಯ ಎಲ್ಲ ನಾಯಕರುಗಳು ಈ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿದ್ದೀವಿ. ತುಂಬ ಒಳ್ಳೆಯ ಸ್ಪಂದನೆ ಸಿಗ್ತಾ ಇದೆ. ರಾಜೀವ್ ಗೌಡರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್, ಇವತ್ತು ಪ್ರಧಾನಿ ಅವರು ಬರ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಇವತ್ತು ಎಲ್ಲಾ ಕಡೆಗಳಲ್ಲೂ ಕೂಡ ಚಂಬಿನ ಪ್ರದರ್ಶನವನ್ನ ಮಾಡ್ತಾ ಇದೆ. ಈ ಮೂಲಕ ಲೇವಡಿಯನ್ನ ಮಾಡ್ತಾ ಇದೆ ಕೇಂದ್ರ.
ಹೌದು, ಲೇವಡಿ ಅಂತ ಏನಿಲ್ಲ, it's a fact. ಏನು ನಿಜ ಇದೆ ಅದನ್ನೇ ಹೇಳಿರೋದು. 15 ಲಕ್ಷ ರೂಪಾಯಿ ದುಡ್ಡು ತಂದು ಕೊಡ್ತೀನಿ ಅಂದ್ರೆ ಏನು ಕೊಟ್ಟರು? ತಂದು ಕೊಟ್ರಾ? ಚಂಪ್ ತಂದು ಕೊಟ್ಟರು. ಮತ್ತು 20 ಕೋಟಿ 2 ಕೋಟಿ ಒಂದು ವರ್ಷಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. 10 ವರ್ಷಕ್ಕೆ 20 ಕೋಟಿ ಆಗಬೇಕಾಗಿತ್ತು, ಉದ್ಯೋಗ ಕೊಟ್ರಾ? ಚಂಪ್ ಕೊಟ್ಟರು. ರೈತರಿಗೆ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿದ್ರಾ? ಚಂಪ್ ಕೊಟ್ಟರು. ಅದನ್ನೇ ನಮ್ಮ ಟ್ಯಾಕ್ಸ್ ನಮಗೆ ನಾವು ಕಟ್ಟಿದಂಥ GST ಹಣ ನಮ್ಗೆ ವಾಪಸ್ ಕೊಟ್ಟಿಲ್ಲ, ಚಂಪ್ ಕೊಟ್ಟರು. ಅದನ್ನೇ ಚೆಂಬಿನ ಪ್ರತಿಭಟನೆ, ಸಾಂಕೇತಿಕವಾಗಿ ಪ್ರತಿಭಟನೆ. ಅದನ್ನೇನು ಅವರು ವ್ಯಂಗ್ಯವಾಗಿ ಮಾಡ್ತಾ ಇಲ್ಲ, it's a fact. ಏನು ನಿಜ ಇದೆ ಅದನ್ನೇ ನಾವು ಹೇಳ್ತಾ ಇರೋದು.
ಈಗಲಾದ್ರೂ ಅರ್ಥ ಈಗಲಾದ್ರೂ ಅರ್ಥ ಮಾಡ್ಕೊಳ್ಳಿ ಕೇಂದ್ರ ಸರ್ಕಾರ ಅಂತ.
ಈಗಲೂ ಅರ್ಥ ಮಾಡ್ಕೊಂಡು ಅವ್ರಿಗೆ ಆ ಪರಮಾತ್ಮ ಬುದ್ಧಿ ಕೊಟ್ಟು, ಅಲ್ಲ NEXT ಬಂದ್ರೆ ತಾನೇ ಅವ್ರು ಕೊಡೋದು, ಎಲ್ಲಿ ಬರ್ತದೆ ಕಾಂಗ್ರೆಸ್ ಪಾರ್ಟಿ. ಗೌಡ್ರ ಜೊತೆಗೆ ನಾನು ಮತ್ತು ನಮ್ಮ ಸ್ಥಳೀಯ ಎಲ್ಲ ನಾಯಕರುಗಳು ಈ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿದ್ದೀವಿ. ತುಂಬ ಒಳ್ಳೆಯ ಸ್ಪಂದನೆ ಸಿಗ್ತಾ ಇದೆ. ರಾಜೀವ್ ಗೌಡರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್, ಇವತ್ತು ಪ್ರಧಾನಿ ಅವರು ಬರ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಇವತ್ತು ಎಲ್ಲಾ ಕಡೆಗಳಲ್ಲೂ ಕೂಡ ಚಂಬಿನ ಪ್ರದರ್ಶನವನ್ನ ಮಾಡ್ತಾ ಇದೆ. ಈ ಮೂಲಕ ಲೇವಡಿಯನ್ನ ಮಾಡ್ತಾ ಇದೆ ಕೇಂದ್ರ.
ಹೌದು, ಲೇವಡಿ ಅಂತ ಏನಿಲ್ಲ, it's a fact. ಏನು ನಿಜ ಇದೆ ಅದನ್ನೇ ಹೇಳಿರೋದು. 15 ಲಕ್ಷ ರೂಪಾಯಿ ದುಡ್ಡು ತಂದು ಕೊಡ್ತೀನಿ ಅಂದ್ರೆ ಏನು ಕೊಟ್ಟರು? ತಂದು ಕೊಟ್ರಾ? ಚಂಪ್ ತಂದು ಕೊಟ್ಟರು. ಮತ್ತು 20 ಕೋಟಿ 2 ಕೋಟಿ ಒಂದು ವರ್ಷಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. 10 ವರ್ಷಕ್ಕೆ 20 ಕೋಟಿ ಆಗಬೇಕಾಗಿತ್ತು, ಉದ್ಯೋಗ ಕೊಟ್ರಾ? ಚಂಪ್ ಕೊಟ್ಟರು. ರೈತರಿಗೆ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿದ್ರಾ? ಚಂಪ್ ಕೊಟ್ಟರು. ಅದನ್ನೇ ನಮ್ಮ ಟ್ಯಾಕ್ಸ್ ನಮಗೆ ನಾವು ಕಟ್ಟಿದಂಥ GST ಹಣ ನಮ್ಗೆ ವಾಪಸ್ ಕೊಟ್ಟಿಲ್ಲ, ಚಂಪ್ ಕೊಟ್ಟರು. ಅದನ್ನೇ ಚೆಂಬಿನ ಪ್ರತಿಭಟನೆ, ಸಾಂಕೇತಿಕವಾಗಿ ಪ್ರತಿಭಟನೆ. ಅದನ್ನೇನು ಅವರು ವ್ಯಂಗ್ಯವಾಗಿ ಮಾಡ್ತಾ ಇಲ್ಲ, it's a fact. ಏನು ನಿಜ ಇದೆ ಅದನ್ನೇ ನಾವು ಹೇಳ್ತಾ ಇರೋದು.
ಈಗಲಾದ್ರೂ ಅರ್ಥ ಈಗಲಾದ್ರೂ ಅರ್ಥ ಮಾಡ್ಕೊಳ್ಳಿ ಕೇಂದ್ರ ಸರ್ಕಾರ ಅಂತ.
ಈಗಲೂ ಅರ್ಥ ಮಾಡ್ಕೊಂಡು ಅವ್ರಿಗೆ ಆ ಪರಮಾತ್ಮ ಬುದ್ಧಿ ಕೊಟ್ಟು, ಅಲ್ಲ NEXT ಬಂದ್ರೆ ತಾನೇ ಅವ್ರು ಕೊಡೋದು, ಎಲ್ಲಿ ಬರ್ತದೆ ಕಾಂಗ್ರೆಸ್ ಪಾರ್ಟಿ.